ಅವ್ರ ಕೈಲಿ ಕಾಮಿಡಿ ಮಾಡಿಸ್ತೀರಾ ಅಂತ. ಖಂಡಿತವಾಗ್ಲೂ ಈ ಒಂದು ಶೋ ಇರೋದೇ ಅದಕ್ಕೆ. It's comedians versus non comedians. ಈ ಒಂದು ಶೋನ ಥೀಮೇ ಅದು. ಆಕ್ಟ್ ಮಾಡದೇ ಇರೋರ್ನೆಲ್ಲ ಕರ್ಕೊಂಬಂದು ಅವ್ರ ಕೈಲಿ ಆಕ್ಟ್ ಮಾಡಿಸಿ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳಿದೆ. ನನ್ನ ಉದಾಹರಣೆ ನನ್ನ ಹೆಂಡತಿನೇ ಇದ್ಲು, ಅಯ್ಯಪ್ಪ ಇದ್ದ, ಅವ್ರ ಸುನೀತಾ, ಸಿಂಗರ್ ಸುನೀತಾ ಅವ್ರು ಬಂದ್ರು, ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘ ಇದ್ದ, ಇವ್ರನ್ನೆಲ್ಲ ಕರ್ಕೊಂಬಂದು ಅವ್ರಿಗೆ ಅವರು ಆಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವ್ರು ಇವತ್ತು ಅವ್ರು ಇನ್ನೊಬ್ರಿಗೆ ಆಕ್ಟಿಂಗ್ ಹೇಳ್ಕೊಡೋ ಮಟ್ಟಕ್ಕೆ ಬೆಳ್ಬಿಡ್ಯಾರ. ಸೊ ಡ್ರೋನ್ ಪ್ರತಾಪ್ ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬ್ರದರ್. ಈ ಸೀಸನ್ ಮೆಂಟರ್ ಆಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದ್ರೂ ಆಗ್ಬೋದು. ಅವರಲ್ಲಿ ಅದನ್ನ ಆ ಒಂದು ಎಲ್ಲಾ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಎಸ್.
ಇರೋ ಶೋ ಅಂತೂ ಅಲ್ಲ, ಅದು ಕಲರ್ಸ್ ಕನ್ನಡನೇ. ಸೇಮ್ ಟೀಮ್ ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ, ಸೇಮ್ ಟೀಮ್ ಅಲ್ಲಿ ಡೈರೆಕ್ಟ್ ಮಾಡಿರೋದು. ನಾವೇ ಬಿಗ್ ಬಾಸ್ ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ, ಅವ್ರು ಯಾರು ಇಲ್ಲದೆ ಇದ್ದಾಗ ನಾವೇ ಮೀಟ್ ಮಾಡಿ, why not, ನೀವೇನು ಬರಬಾರ್ದು ಅಂತ ಮಾತಾಡಿ, ಅವ್ರ ಡೌಟ್ಲ ಕ್ಲಿಯರ್ ಮಾಡಿ, ನಾವೇ ಎಲ್ಲ ಮಾಡಿ ಕರ್ಕೊಂಬಂದು ಶೋ ಕೊಡ್ಸಿರೋದು. It's about ಇದು ಎರಡು ಕಲರ್ ಚಾನಲ್, colors kannada ಚಾನಲ್ದು ಶೋ ಇರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗೋದು ಅಂದ್ರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗ್ಲಿ ಬೇಡ ಅಂತ ಬಿಡೋದಾಗ್ಲಿ, that is channel decision, it's for all ಅಷ್ಟೇ. Anybody can be.